ಹೇ ಹೇ. जानम देख लो, मिट गई दूरियां, मैं यहाँ हूँ, यहाँ हूँ, यहाँ हूँ, यहाँ। कैसे सरहदें, कैसी मजबूरियाँ, मैं यहाँ हूँ, यहाँ हूँ, यहाँ हूँ, यहाँ. ಓಕೆ, ಮಿನುಗುತ್ತಾರೆ ಕಲ್ಪನಾ ಅವರ ಬುಕ್ ಇದೆ, ಕೇಳಕ್ಕೆ ಇಂಟ್ರೆಸ್ಟ್ ಇದೆಯಾ? ಕಲ್ಪನಾ ಸ್ಟೋರಿ ದಿಯಾ? ದಿಯಾನಿಗೆ ಕಲ್ಪನಾ ಸ್ಟೋರಿ ಕೇಳಲಿಕ್ಕೆ ಮನಸ್ಸುಂಟಾ ಹೇಳಿ. ಅಯ್ಯೋ, ಎಲ್ಲರೂ ಹೋದ್ರು. ಪ್ಲೀಸ್ ಪ್ಲೀಸ್, ಇರೋರಾದ್ರೂ ಕಮೆಂಟ್ ಹಾಕ್ರಪ್ಪ ಪ್ಲೀಸ್. मैं ही मैं अब तुम्हारे ख्यालों में हूँ, मैं जवां में है क्यों मैं सवालों में हूँ। देखती हो मुझे, देखती है जहाँ, मैं यहाँ हूँ, यहाँ हूँ। ಹಾಯ್, ಸಪೋರ್ಟ್ my channel ಅಂತಿದ್ದಾರೆ. ತುಳಸಿ ಪ್ರಿಯ ಬಂದರು ಅವರು. ಹಾಯ್, ನಮಸ್ತೆ ನಮಸ್ತೆ. ಕತೆ ಬರ್ಚೆ ಇರ್ನ ಅಂತಿದ್ದಾರೆ. ಓಕೆ ಓಕೆ, ಅಂಡ ಅಂಡ. ಹಾಯ್, ಸಪೋರ್ಟ್ my channel ಅಂದಿದ್ದಾರೆ. ತುಳಸಿ ಪ್ರಿಯ ಅವರ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ ಇನ್ ಒನ್ ವರ್ಲ್ಡ್ ಅವ್ರು ಇದ್ದೀರಾ? ಆಲ್ ಇನ್ ಒನ್ ವರ್ಲ್ಡ್ ಇದ್ದೀರಾ? Okay, thank you, thank you Diya ಮುದ್ದು, thank you, thank you Diya ಅವರೇ, thank you. ತುಳಸಿ ಪ್ರಿಯ ಅವರೇ, ನಿಮ್ಮ I pinned your channel, I pinned your comment, okay? I tell to everybody to support your home house, okay? Already I pinned. ಓಹೋ, ಮಹಾರಾಣಿ ಮಹಾರಾಣಿ ಬರಬೇಕು ಬರಬೇಕು. ಶಬಾನ ಹಲೋ ದಿಯಾ ಅಂತ ಅಂತಿದ್ದಾರೆ. ನಿಮಗೊಂದು ಜತೆ ಸಿಕ್ಕಿ ಈಗ ರುಬ್ಬ ಪ್ರೋಗ್ರಾಮ್ ಉಂಟಾ? ಸೂಪರ್ ಸೂಪರ್ ಅಂದಿದ್ದಾರೆ. Thank you. Like done Diya ಅಂದಿದ್ದಾರೆ. Thank you, thank you. Hi Shabana sis ಅಂದಿದ್ದಾರೆ ದಿಯಾ. ಹೇಗಿದ್ದೀರಾ ದಿಯಾ ಅಂತ ಕೇಳಿದರು. ದಿಯಾ, ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ ದಿಯಾ. ಹೌದಾ ಸಿಸ್? ಅವರಿಗೆ ಹೇಳಿ ಶಬಾನ ಸಿಸ್. ಏನಂತ, ಏನು ಹೇಳಬೇಕು? ಇಲ್ಲಿ ನೋಡಿ, ಕತೆ ಶುರು ಮಾಡ್ತೇನೆ.
ಇಲ್ಲಿ ನೋಡಿ, ಕತೆ ಕತೆ ಕಲ್ಪನಾ ಮಿನುಗುತ್ತಾರೆ. ಕಲ್ಪನಾ ಕತೆ ಕೇಳಲಿಕ್ಕೆ ಮನ್ಸಿದೆಯಾ? ಇಲ್ಲ ಸಿಸ್, ನಿಮ್ದಾಯ್ತಾ ಹೇಳ್ತಿದ್ದಾರೆ ದಿಯಾ ಡಿನ್ನರ್. ಶಬಾನ್ ಅವರು, ದಿಯಾ ಇವರು ನಮಗೆ ಸಿಗಿ ಸಿಗಿ ಸಿಗಿ. ನೋಡಿ ನೋಡಿ, ಹಾಯ್ ಸೀಮಾ ಬಂದರು. ಹಾಯ್ ಹಾಯ್ ಸೀಮಾ, ಹೇಗಿದ್ದೀರಾ? ಯಾನ್ ಪೋಪೆ, ಆ ಭಯ ಇರ್ಲಿ. ನೋಡಿ ಶಬಾನ್ ಅವರೇ, ನೋಡಿ ಅವರು ಹೆದ್ರಿ ಹೋಗ್ತಾ ಇದ್ದಾರೆ ನೋಡಿ. ಹೆದ್ರಿದ್ರು ಹೆದ್ರಿದ್ರು ಅವರು, ಸೇಡಿನ ಭಯಕ್ಕೆ ಹೋದ್ರು. ಇಲ್ಲ ಅವ್ರೆ, ಇವತ್ತು ಇಟ್ಟುಕೊಳ್ಳೋದಿಲ್ಲ, ನೆಕ್ಸ್ಟ್ ಡೇ ಇಡ್ತೀನಿ ಆಯ್ತಾ, ಇಬ್ಬರಿಗೆ ಸಹ ಒಟ್ಟಿಗೆ. ಕ್ಯಾಚ ಕ್ಯಾಚ ಛ ಛ ಛ ಛ ಛ ಅಂತ ಪುಷ್ಪ ಸಿನಿಮಾದಲ್ಲಿ ಇದೆ ನೋಡಿ. ಹಾಗೆ ಒಂದು ಎಂತ ಒಂದು ಕೌಂಟ್ರ್ ಕೊಡ್ತೀನಿ. ಸಿನಿಮಾ ಯಾವ ಥರ ಹಿಟ್ ಆಯಿತು ಆ ಥರ ಕೌಂಟ್ರ್ ಹಿಟ್ ಆಗ್ತದೆ. ಗುಡ್ ಈವ್ನಿಂಗ್ ಅಂದಿದ್ದಾರೆ ಸೀಮಾ. Good evening, very good evening. Diya ಕತೆ ಬೇಡ ನನಗೆ. ಓಕೆ ಓಕೆ ಮಹಾರಾಣಿ, ಓಕೆ ಲೈಕ್ ಡನ್ ಅಂದರು ಸೀಮಾ. Thank you, thank you Seema. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಆರಾಮ ಸೀಮಾ ಅವರೇ. ಸೀಮಾ ಅವರ ಎರಡೆರಡು ಚಾನಲ್ ಇದೆ ಅಲ್ಲ. ಯಾನ್ ಪಬ್, <laughs> ಆ ಭಯ ಇರಲಿ, ಆ ಭಯ ಇರಲಿ, ಹೋಗಬೇಡಿ ನಿಲ್ಲಿ. ಇಬ್ರು ಹೋಗ್ತೀನಿ ಅಂತಂದ್ರಲ್ಲ, ಆ ಭಯ ಇರಲಿ. ಇವತ್ತು ಕೌಂಟ್ರ್ ಕೊಡೋದಿಲ್ಲ, ಇರ್ಲಿ. ಸೂಪರ್ ಅಂತ Seema, thank you, thank you. ಹೌದು ಸಿಸ್, ಅವರ ಕತೆ ಯಾರು ಕೇಳ್ತಾರೆ? ಕೇಳಬೇಡಿ ಮಾರ್ರೆ, ಅದೊಂದು ಒಳ್ಳೊಳ್ಳೆ ವಿಷಯ, ಎಷ್ಟು ಸ್ವಾರಸ್ಯಕರ ವಿಷಯ.